ಗ್ಲಾಸ್ ಹತ್ರ ಬಂದ್ವಿ. ಅಣ್ಣ ಕೇಳ್ಕೊಂಬತ್ತೀನಿ ಅಂತ ಹೋಗೈತೆ. ಒನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಇವಾಗ ಹೋಗಿ ಟೀ ಕುಡ್ಕೊಂಬಂದ್ವಿ. ಒಂದು ಟೀ ಇಷ್ಟು ಒನ್ ಅವರ್ ಅಂತ ಹೇಳಿ ಎರಡು ಅವರ್ ಕಾಯಿಸಿದ್ರು. ಇವಾಗ ಲೋಡ್ ಮಾಡಿದ್ವಿ. ಲೋಡ್ ಮಾಡಿ ಇವಾಗ ಬಿಲ್ ಇಸ್ಕೊಂತೈತ. ಯಾವ್ದೋ ಫುಲ್ಲು ಸಂಧಿ ರೋಡು. ನಮ್ ಗಾಡಿ ಹೋಯ್ತಾ ಇದ್ರೆ ನೆಕ್ಸ್ಟ್ ಗಾಡಿ ಬರೋಕೆ ರೋಡಿಲ್ಲ. ನೋಡ್ರಿ, ಈ ತರ ಹೊಡಿ, ಈ ತರ ಹೊಡಿ. Hello friends, welcome back to my new blog. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಎರಡು ಜಾಗಕ್ಕೆ ಹೋಗ್ತಾ ಇದೀವಿ. ಒಂದು ಬಸವೇಶ್ವರ ನಗರ, ಇನ್ನೊಂದು ಯಾವ್ದಣ್ಣ, ಇನ್ನೊಂದು ಗಾಯತ್ರಿ ನಗರ ಅಂತ ಹೇಳ್ಬಿಟ್ಟು ಬಂದು.
ಗಾಯತ್ರಿ ನಗರ.
ಇವತ್ತು ವಿಂಡೋಗಳು ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರೋದು. ಆದ್ರೆ ಫಸ್ಟು ಗ್ಲಾಸ್ ತಗೊಂಬಿಟ್ಟು ಗ್ಲಾಸ್ ಗ್ಲಾಸ್ ಹಂಗೆ ಲೋಡ್ ಮಾಡ್ಕೊಂಡು ಗ್ಲಾಸಿಂದ ಹೋಗಿ unload ಮಾಡಬೇಕು. ಅದು ಕಂಪ್ನಿಗೆ ಡಬಲ್ ಡಬಲ್ ಓಡಾಡ್ಬೇಕಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಡೈರೆಕ್ಟ್ ಗ್ಲಾಸ್ ಹಾಕೊಂಡು ಹೋಗ್ತಾ ಇದೀವಿ.
ಅವ್ನು ಕಪ್ಲಿಂಗ್ ಇಟ್ಕೊಟ್ನಾ ಕಪ್ಲಿಂಗು?
ಕಂಪ್ನಿ ಕೊಟ್ಟಿಲ್ಲ, ಕೊಡ್ಲಿಲ್ಲ.
ಆ ಕೊಟ್ಟಿಲ್ಲ ವೈಟು ಮತ್ತೆಲ್ಲಿಟ್ಟ ಅವನು?
ಹ್ಞೂ, ನಂಗೆ ಹೆಂಗ್ ಗೊತ್ತು? ಅವನೇನೋ ಹಗ್ಗ ಕಟ್ತಾ ಇದ್ದ ಅಷ್ಟೇ ಅಲ್ಲಿ.
ಯಾರು ನೋಡಿ ಹಂಗೆ ವೈಟ್ ಇತ್ತಂತ.
ಏನಪ್ಪ ಹಗ್ಗ ಕಟ್ತಾ ಇದ್ದ ಅಷ್ಟೇ ನಾನು ನೋಡ್ದಂಗೆ.
ಯಾವಾಗ ಕಪ್ಲಿಂಗು?
ಹಾ ಹ್ಞೂ, ಸೈಡ್ಗೆ ಹಾಕಿ ನೋಡೋಣ. ಗ್ಲಾಸ್ ಹತ್ರ ಬಂದ್ವಿ. ಅಣ್ಣ ಕೇಳ್ಕೊಂಬತ್ತೀನಿ ಅಂತ ಹೋಗೈತೆ. ಕೇಳ್ಕೊಂಬರ್ಲಿ, ಕೇಳ್ಕೊಂಬಂದ ತಕ್ಷಣ ಲೋಡ್ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ unload ಮಾಡ್ಬೇಕು. ಎರಡು ಹತ್ರ ಐತೆ ಇವತ್ತು. ಆಮೇಲೆ ಇವತ್ತು ಎಷ್ಟು ಲೇಟ್ ಆಗ್ತದೆ, ಇಲ್ಲೇ ಗ್ಲಾಸು ಟಫನ್ ಎಲ್ಲ ಮಾಡ್ಕೊಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಅಲ್ಲೇ ರೆಡಿ ಆಗೈತೆ ಅಂತ ಹೇಳಿದ್ರು. ರೆಡಿ ಆಗೈತೆ ಇಲ್ಲ ಹಂಗಂತ ಕೇಳ್ಕೊಂಬರಕ್ ಹೋಗೋರೆ. ಕೇಳ್ಕೊಂಬಂದ್ಮೇಲೆ ಲೋಡ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ಒನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಇವಾಗ ಹೋಗಿ ಟೀ ಕುಡ್ಕೊಂಬಂದ್ವಿ. ಒಂದು ಟೀ ಇಷ್ಟು ಉದ್ದ ಇತ್ತು, ಇಪ್ಪತ್ತು ರೂಪಾಯಿ ಒಂದು ಹೇಳಿದ್ರು. ಒಂದ್ ಒಂದ್ ಗ್ಲಾಸ್ ಇಪ್ಪತ್ತು ರೂಪಾಯಿ ಅಂತೆ. ಕಾಫಿ ಟೀ ಆದ್ರೆ ಚಿಕ್ಕ ಲೋಟಲ್ಲಿ ಕೊಡ್ತಾರೆ. ಹೋಗಿ ಕುಡ್ಕೊಂಬಂದ್ವಿ, ಒಂದೊಂದು ಬಾದಶಾ ತಿನ್ಕೊಂಬಂದ್ವಿ. ಇನ್ನ ಒನ್ ಅವರ್ ಆಗುತ್ತೆ ವೆಯ್ಟ್ ಮಾಡ್ರಿ ಅಂತ ಹೇಳೋರೆ. ದೊಡ್ಡ ದೊಡ್ಡ ಮಿಷಿನ್ ಅವು ಒಳಗಡೆ ಎಲ್ಲ ಟಫನ್ ಮಾಡವು. ಮತ್ತೆ ಒನ್ ಅವರ್ ಕಾಯ್ದ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಒನ್ ಅವರ್ ಅಂತ ಹೇಳಿ ಎರಡು ಅವರ್ ಕಾಯ್ಸಿದ್ರು. ಇವಾಗ ಲೋಡ್ ಮಾಡಿದ್ವಿ. ಲೋಡ್ ಮಾಡಿ ಇವಾಗ ಬಿಲ್ ಇಸ್ಕೊಂತೈತೆ ಅವಣ್ಣ. ಬಿಲ್ ಇಸ್ಕೊಂಬಿಟ್ಟು ಹೋಗ್ಬೇಕು. ಹೋಗ್ಬಿಟ್ಟು ಅಲ್ಲಿ ಇನ್ನ ಬೀಡಿಂಗ್ ಹೊಡಿಬೇಕು. ಬೀಡಿಂಗ್ ಹೊಡೆದ್ಬಿಟ್ಟು ಮತ್ತೆ ಎರಡು ಜಾಗಕ್ಕೆ ಹೋಗ್ಬೇಕು ಇವತ್ತು. ಇವಾಗ ಆಯ್ತು. ಇವಾಗ ಲೊಕೇಶನ್ ಎಂಡ್ ಅಂತ ತೋರಿಸ್ತು, ಬಂದಿದೀವಿ ಇಲ್ಲಿಗೆ ಲೊಕೇಶನ್ ಹತ್ರ. ಅದು ಫುಲ್ಲು ನೋಡ್ರಿ, ಯಾವ ರೋಡ್ಗೆ ಹೋಗ್ಬೇಕನ್ನೋದು ಗೊತ್ತಿಲ್ಲ. ಫುಲ್ಲು ಹೆಂಗೈತ್ ನೋಡ್ರಿ, ಅದು ಯಾವ ರೋಡ್ಗೆ ಹೋಗ್ಬೇಕಂತ ಗೊತ್ತಿಲ್ಲ.
ಯಾವ್ದು ಮೀನಿನ ಮಾರ್ಕೆಟ್ ತೋರಿಸ್ತೈತ್ ಕಣ.
ಹಾ, ಯಾವ್ದೋ ಫಿಶ್ ಮಾರ್ಕೆಟ್ ಅಂತ ತೋರಿಸ್ತೈತಿ, ಏನಂತ ಗೊತ್ತಾಗ್ತಾ ಇಲ್ಲ. ಅವ್ರು ಯಾರ್ದು ಫೋನ್ ನಂಬರ್ ಇಲ್ಲ. ನಮ್ ಸರಿ ಫೋನ್ ಹಾಕಿದ್ವಿ, ಫೋನ್ ಮಾಡಿದ್ರೆ ತಡೀರಿ ಒಂದ್ ಐದ್ ನಿಮಿಷ ಕೇಳ್ತೀನಿ ಅಂತ ಹೇಳೋರು, ಇನ್ನು ಏನಂತ ಗೊತ್ತಿಲ್ಲ. ನೋಡ್ರಿ ಅವನ್ ಇವಣ್ಣನು ಫೋನ್ ಮಾಡ್ತಾವ್ರೆ, ಅವ್ರಿಗೆ ಫೋನ್ ಮಾಡಿ ಮತ್ತೆ ಮಾತಾಡ್ಬಿಟ್ಟು ಹೋಗ್ಬೇಕು ಅಲ್ಲಿಗೆ. ಫುಲ್ ಇಲ್ಲಿ ಯಾವ್ದು ಜಾಗ ಜಾಗನೇ ಇಲ್ಲ ಗಾಡಿ ಹೋಗೋದಕ್ಕೆ. ಒಂದ್ ಸಿಂಗಲ್ ರೋಡ್ ಐತೆ, ಅದ್ರಲ್ಲೇ ಫುಲ್ಲು ಗಾಡಿಗಳು ಅಂದ್ರೆ ಗಾಡಿಗಳು ಓಡುತ್ತೆ. ಯೂ ಟರ್ನ್ ನೋಡ್ಕೊಳಕ್ ಆಗಲ್ಲ, ಹಂಗೈತೆ ರೋಡು. ಫುಲ್ ಸಮಸ್ಯೆಗಳು ಜಾಸ್ತಿ ಐತೆ. ನೋಡ್ಬೇಕು, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಬರ್ತಾರ ಇಲ್ಲ ನಾವೇ ಹುಡುಕೊಂಡು ಹೋಗ್ಬೇಕಂತ ನೋಡ್ಬೇಕು. ಇನ್ನು ಇವಾಗ ಫೋನ್ ಮಾಡಿದ್ವಿ, ಅವರು ಬರ್ತಾ ಇದೀವಿ ಅಂತ ಹೇಳಿದ್ರು. ಲೊಕೇಶನ್ ಹೇಳಿದ್ವಿ, ಲೊಕೇಶನ್ ಇಲ್ಲಿ ಇದೀವಿ ನಿಂತಿದೀವಿ ಅಂತ, ಬರ್ತೀವಿ ಅಂತ ಹೇಳಿದ್ರು. ಅವ್ರು ಬಂದ್ಮೇಲೆ ಅವ್ರು ಕರ್ಕೊಂಡು ಹೋಗ್ತಾರೆ ಯಾವ ರೋಡ್ ಅಂತ. ಇಲ್ಲಿ ಗಲ್ಲಿ ಗಲ್ಲಿ ರೋಡ್ ಐತೆ, ಹೋಗ್ಬೇಕು. ಅವ್ರು ಕರ್ಕೊಂಡು ಹೋಗ್ತಾರ, ಅಲ್ಲಿ ಹೋಗ್ಬಿಟ್ಟು unload ಮಾಡಿ ಮತ್ತೆ ಇನ್ನೊಂದ್ ಐತೆ ಅವತ್ತಕ್ಕೆ ಲೊಕೇಶನ್ ಹಾಕೊಂಡ್ ಕೊಡ್ತಾರಂತೆ, ಅಲ್ಲಿಗೆ ಹೋಗ್ಬೇಕು ಇವಾಗ.
ಹಲೋ.
ಇವಾಗ ಅವ್ರು ಬಂದ್ರು, ಬಂದ್ ಕರ್ಕೊಂಡ್ ಹೋಯ್ತವ್ರೆ. ಅಲ್ಲಿ ಮುಂದೆಗಡೆ ಅಲ್ಲಿ ಇಂಡಿಕೇಟರ್ ಹಾಕೋರ್ ನೋಡ್ರಿ ಡಿಯೋದಲ್ಲಿ, ಅವರೇ ಬಂದ್ ಕರ್ಕೊಂಡ್ ಹೋಯ್ತವ್ರು. ಹೋಯ್ತಾ ಇದೀವಿ. ಯಾವ್ದೋ ಫುಲ್ಲು ಸಂಧಿ ರೋಡು, ನಮ್ ಗಾಡಿ ಹೋಯ್ತಾ ಇದ್ರೆ ನೆಕ್ಸ್ಟ್ ಗಾಡಿ ಬರಕ್ಕೆ ರೋಡ್ ಇಲ್ಲ.
ಮಗ ಸೈಡು
ಫುಲ್ ನೋಡ್ರಿ ಎಷ್ಟ್ ಚಿಕ್ಕ ರೋಡ್ ಐತಂದ್ರೆ,
ಹೋಗ್ತಾ
ಅಯ್ಯೋ ಛೀ.
ನೋಡ್ದೆ
ನಡಿ ಹೊಡ್ಕೋ, ಇನ್ನೊಂದ್ ಸ್ವಲ್ಪ ಈ ಕಡೆ ಬರ್ಬೋದು. ಬಾ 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 ಬಾ, ಬರ್ಲಿ ಬರ್ಲಿ, ಬಾ ಬಾ, ನಡಿ ನಡಿ. ಫುಲ್ ನೋಡ್ರಿ, ಬರೀ ಇಷ್ಟೇ ಇಷ್ಟ್ ಜಾಗದಲ್ಲಿ ಹೋಗ್ಬೇಕಾಗೈತೆ. ಆ ಕಡೆ ಆ ಕಡೆ ಅರ್ಧ ಅಡಿ, ಈ ಕಡೆ ಅರ್ಧ ಅಡಿ.
ಸರ್
ಫುಲ್ ಟೆನ್ಷನ್.
ಹೋಗೋದು ಅದೇನಾಗಲ್ಲ, ಕೊಂಬೆ ತಾನೆ ಮರ ಟಚ್ ಆಗುತ್ತಂತನಾ? ಏ ಏನಾಗಲ್ಲ.
ಯಾವ್ದೋ ಮರ ಬೇರೆ ಐತೆ, ಟಚ್ ಆಗುತ್ತೆ ಅಂತ ಹೇಳ್ರು.
ಹಾಂ
ಅಣ್ಣ ಇಲ್ಲೊಂದು ಗಾಡಿ ಐತೆ ಅಂತ ಹೇಳು.
ಇಲ್ಲಿ
ಅಣ್ಣ ಇದೊಂದ್ ಸ್ವಲ್ಪ ಗಾಡಿ ತೆಗಿಬೇಕಾಯ್ತು. ಇಂಥ ರೋಡ್ಗಳಲ್ಲಿ ಬಂದ್ಬಿಟ್ರೆ. ತಡಿ ಅಣ್ಣ, ಈ ಗಾಡಿ ತೆಗಿತಾರ, ಒಂದ್ ನಿಮಿಷ ವೇಟ್ ಮಾಡು. ಬಾ ಬಾ. ಅಯ್ಯೋ ರೋಡ್ ನೋಡಿದ್ರೆ ಫುಲ್ ಟೆನ್ಷನ್ ಆಗ್ಬಿಡ್ಬೇಕು. ಯಾರೋ ಹೊಸ ಡ್ರೈವರ್ಗಳು ಬಂದ್ಬಿಟ್ರೆ ಫುಲ್ ಟೆನ್ಷನ್ ಆಗ್ಬಿಡ್ತಾರಣ್ಣ. ನೋಡ್ರಿ ಎಷ್ಟ್ ಚಿಕ್ಕ ರೋಡ್ ಐತೆ ಅಣ್ಣ. ಅಲ್ಲಿ ಸ್ಕೂಟಿ ಇದೆ.
ಆ ಬಿಲ್ಡಿಂಗು ರೋಡ್ ಹೋಗ್ಬೇಕು ನಾವು
ಎಲ್ಲಿ ಇದೇನಾ? ಬಾ ಈ ಕಡೆ ಇನ್ನೂ ಜಾಗ ಐತೆ.
ಈ ಬಿಲ್ಡಿಂಗು
ಹಾ, ಈ ಬಿಲ್ಡಿಂಗ್ ಬರಕ್ಕೆ ಸಾಹಸ ಮಾಡ್ಬೇಕಿತ್ತು. ಫುಲ್ ಟೆನ್ಷನ್ ಅಲ್ಲಿ.
ಅಲ್ಲಿ ಮುಂದೆ.
ಬಾ ಬಾ. ಓಕೆ, ಇವಾಗ ಬಂದ್ವಿ, ಇವಾಗ unload ಮಾಡೋಣ ಬನ್ನಿ. ನೋಡ್ರಿ, ಈ ಥರ ಹೊಡಿ, ಈ ಥರ ಹೊಡೆದ್ಬಿಟ್ಟು ನಾವು ಗ್ಲಾಸ್ ಕುಂಡ್ರಿಸೋದು. ಅಂದರೆ ಯಾವ ಟೈಮಲ್ಲೂ ಮಾಡೋದಿಲ್ಲ, ಬರೀ ಯಾವಾಗಾದ್ರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಆ ಥರ ಮಾಡ್ತೀವಿ.
ಸರಿ ನೋಡಿದ್ರೆ.
ಹಾಂ, ಹೊಡಿ. ಇವಾಗ ಬೀಡಿಂಗ್ ಗೀಡಿಂಗ್ ಎಲ್ಲ ಹೊಡೆದಾಯ್ತು, unload ಮಾಡಾಯ್ತು. ಮತ್ತು ಇವಾಗ ಇನ್ನೊಂದು ಐತೆ, ಅದರಲ್ಲಿ ಬರೀ ಒಂದೇ ವಿಂಡೋ ಇರೋದು. ಅದಕ್ಕೊಂದು ನಾಲ್ಕು ಗ್ಲಾಸ್ ಅವೆ. ನಾಲ್ಕು ಗ್ಲಾಸ್ ಹೊಡೆದ್ಬಿಟ್ಟು ಮತ್ತೆ ಮನೆಗೆ ಹೋಗ್ಬೇಕು. ಹೊಟ್ಟೆ ಹಸಿತೈತೆ ಆಲ್ರೆಡಿ.
ದುಡ್ಡು ಹಾಕ್ಸ್ಕೊಂತ.
ಅವಾಗೆ ಗ್ಲಾಸ್ ಹತ್ರ ಟೀ ಕುಡ್ದು ಬಾದುಷಾ ತಿಂದ್ವಿ, ಅಂದ್ರೂ ಹೊಟ್ಟೆ ಹಸಿತೈತೆ ಫುಲ್ಲು. ಇವಾಗ unload ಮಾಡಿದ್ವಿ. unload ಸೆಕೆಂಡ್ ಪಾರ್ಟ್ ಇದು. ಮತ್ತೆ ಅಷ್ಟೇ, ಬೆಳಗ್ಗೆ ಬಂದು ಅವ್ರು ಬೇರೆಯವ್ರು ಫಿಟ್ ಮಾಡ್ತಾರೆ, ನಾವಿನ್ನು ಮನೆಗೆ ಹೋಗ್ಬೇಕಷ್ಟೇ. ಫಿಟ್ ಮಾಡಿದ್ವಿ, ಇದೇ ಮನೆ ಅಷ್ಟೇ. ಮತ್ತೆ ಅಲ್ಲಿ ಮುಂದೆ ಇವಾಗ ಗೊರಗುಂಟೆ ಪಾಳ್ಯದಲ್ಲಿ ಟ್ರಾಫಿಕ್ ಇರ್ತದೆ, ನೋಡೋದ ಇನ್ನ ಹೆಂಗ್ ಕತೆ ಇರ್ತದೆ ಅಂತ. ಇನ್ನೇನು ಗೊರಗುಂಟೆ ಪಾಳ್ಯ ಹೈವೇದಲ್ಲಿ ಇದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ಫ್ರೆಂಡ್ಸ್, ಬಾಯ್. ಇದೇ ತರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ತರ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಅಣ್ಣ.
ಹಾಯ್.